ರಾಜ್ಯ ಸಚಿವ ಸಂಪುಟ ಸರ್ಜರಿಗೆ ಕೂಡಿ ಬಂತ ಕಾಲ. ಐದು ಪ್ರಶ್ನೆಗಳ ಮೂಲಕ ಸಚಿವರ ಮೌಲ್ಯಮಾಪನ. ಹೈಕಮಾಂಡ್ ಕೈ ಸೇರಿದ ಸೀಕ್ರೆಟ್ ವರದಿ. ರಾಜ್ಯ bjp ಯಲ್ಲಿ ಬಣ ಬಡಿದಾಟದ ರಗಳೆ. ಇಂದು ದೆಹಲಿಗೆ ವಿಜಯೇಂದ್ರ ಪ್ರವಾಸ. ಯತ್ನಾಳ್ ಟೀಂ ವಿರುದ್ಧ ಅಮಿತ್ ಶಾ ನಡ್ಡಾಗೆ ದೂರು ಸಾಧ್ಯತೆ. ಧಾರವಾಡ ಪಾಲಿಕೆ ಸಭೆಯಲ್ಲಿ ಫೈಟ್. ಅನುದಾನ ತಾರತಮ್ಯದ ಆರೋಪ. ಬಜೆಟ್ ಪ್ರತಿ ಹರಿದು ಆಕ್ರೋಶ. ಮೈಕ್ ಕಿತ್ತೊಗೆದು ಮೇಯರ್ ವಿರುದ್ಧ ಗುಡುಗು. ನಮಸ್ಕಾರ, ರಿಪಬ್ಲಿಕ್ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ರಾಜ್ಯ ಸಚಿವ ಸಂಪುಟದ ಸರ್ಜರಿಗೆ ಕಸರತ್ತು ಜೋರಾಗಿ ನಡೀತಾ ಇದೆ. ಸಚಿವರ ಹಣೆ ಬರಹ ಬರೆಯುತ್ತಾ ಆ ಐದು ಪ್ರಶ್ನೆ ಪ್ರಶ್ನಾವಳಿ ಮೂಲಕ ವರದಿಯನ್ನ ಪಡೆದಿದೆ ಹೈಕಮಾಂಡ್. ಟಾರ್ಗೆಟ್ ಮಾಡಿರುವ ಸಚಿವರಿಂದ ವರದಿಯನ್ನ ಸಂಗ್ರಹಿಸಲಾಗಿದೆ. ಆ ವರದಿಯಲ್ಲಿ ಏನಿದೆ ಹಾಗಿದ್ರೆ? ಐದು ಪ್ರಶ್ನೆಗಳ ಮೂಲಕ ವರದಿಯನ್ನ ತರಿಸಿಕೊಂಡಿದೆ ಎಐಸಿಸಿ. ಯಾರಿಗೆ ಅದೃಷ್ಟ, ಯಾರಿಗೆ ದುರಾದೃಷ್ಟ, ಎರಡು ರೀತಿಯಲ್ಲಿ ವರದಿಯನ್ನ ಪಡೆದಿದೆ ಹೈಕಮಾಂಡ್. ಮತ್ತೆ ಯಾರು ಸಚಿವರಾಗಿ ಸೇರ್ಕೊಳ್ತಾರೆ, ಯಾರ ಸ್ಥಾನ ಗಟ್ಟಿಯಾಗತ್ತೆ, ಯಾರನ್ನ ಸಂಪುಟದಿಂದ ಆಚೆ ಹಾಕ್ತಾರೆ, ಈ ಎಲ್ಲ ಪ್ರಶ್ನೆಗಳಿಗೆ ಶೀಘ್ರದಲ್ಲಿಯೇ ಉತ್ತರ ಸಿಗಬಹುದು. ಹೈಕಮಾಂಡ್ ಈಗಾಗಲೇ ವರದಿಯನ್ನ ತರಿಸಿಕೊಂಡಿದೆ. ಇಲಾಖಾವಾರು ಪ್ರಗತಿಯ ಬಗ್ಗೆ ವರದಿಯನ್ನ ಪಡೆದಿದ್ದಾರೆ ವರಿಷ್ಠರು. ಯಾವ್ಯಾವ ಸಚಿವರಿಗೆ ಯಾವ್ಯಾವ ಖಾತೆಯನ್ನ ನೀಡಲಾಗಿದೆ, ಆಯಾ ಖಾತೆಯಲ್ಲಿ ಇವ್ರ ಕೆಲಸ ಎಷ್ಟು. ರಾಜ್ಯ ಸಚಿವ ಸಂಪುಟ ಸರ್ಜರಿಗೆ ಕೂಡಿ ಬಂತ ಕಾಲ. ಐದು ಪ್ರಶ್ನೆಗಳ ಮೂಲಕ ಸಚಿವರ ಮೌಲ್ಯಮಾಪನ. ಹೈಕಮಾಂಡ್ ಕೈ ಸೇರಿದ ಸೀಕ್ರೆಟ್ ವರದಿ. ರಾಜ್ಯ bjp ಯಲ್ಲಿ ಬಣ ಬಡಿದಾಟದ ರಗಳೆ. ಇಂದು ದೆಹಲಿಗೆ ವಿಜಯೇಂದ್ರ ಪ್ರವಾಸ. ಯತ್ನಾಳ್ ಟೀಂ ವಿರುದ್ಧ ಅಮಿತ್ ಶಾ ನಡ್ಡಾಗೆ ದೂರು ಸಾಧ್ಯತೆ. ಧಾರವಾಡ ಪಾಲಿಕೆ ಸಭೆಯಲ್ಲಿ ಫೈಟ್. ಅನುದಾನ ತಾರತಮ್ಯದ ಆರೋಪ. ಬಜೆಟ್ ಪ್ರತಿ ಹರಿದು ಆಕ್ರೋಶ. ಮೈಕ್ ಕಿತ್ತೊಗೆದು ಮೇಯರ್ ವಿರುದ್ಧ ಗುಡುಗು. ನಮಸ್ಕಾರ, ರಿಪಬ್ಲಿಕ್ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ರಾಜ್ಯ ಸಚಿವ ಸಂಪುಟದ ಸರ್ಜರಿಗೆ ಕಸರತ್ತು ಜೋರಾಗಿ ನಡೀತಾ ಇದೆ. ಸಚಿವರ ಹಣೆ ಬರಹ ಬರೆಯುತ್ತಾ ಆ ಐದು ಪ್ರಶ್ನೆ ಪ್ರಶ್ನಾವಳಿ ಮೂಲಕ ವರದಿಯನ್ನ ಪಡೆದಿದೆ ಹೈಕಮಾಂಡ್. ಟಾರ್ಗೆಟ್ ಮಾಡಿರುವ ಸಚಿವರಿಂದ ವರದಿಯನ್ನ ಸಂಗ್ರಹಿಸಲಾಗಿದೆ. ಆ ವರದಿಯಲ್ಲಿ ಏನಿದೆ ಹಾಗಿದ್ರೆ? ಐದು ಪ್ರಶ್ನೆಗಳ ಮೂಲಕ ವರದಿಯನ್ನ ತರಿಸಿಕೊಂಡಿದೆ ಎಐಸಿಸಿ. ಯಾರಿಗೆ ಅದೃಷ್ಟ, ಯಾರಿಗೆ ದುರಾದೃಷ್ಟ, ಎರಡು ರೀತಿಯಲ್ಲಿ ವರದಿಯನ್ನ ಪಡೆದಿದೆ ಹೈಕಮಾಂಡ್. ಮತ್ತೆ ಯಾರು ಸಚಿವರಾಗಿ ಸೇರ್ಕೊಳ್ತಾರೆ, ಯಾರ ಸ್ಥಾನ ಗಟ್ಟಿಯಾಗತ್ತೆ, ಯಾರನ್ನ ಸಂಪುಟದಿಂದ ಆಚೆ ಹಾಕ್ತಾರೆ, ಈ ಎಲ್ಲ ಪ್ರಶ್ನೆಗಳಿಗೆ ಶೀಘ್ರದಲ್ಲಿಯೇ ಉತ್ತರ ಸಿಗಬಹುದು. ಹೈಕಮಾಂಡ್ ಈಗಾಗಲೇ ವರದಿಯನ್ನ ತರಿಸಿಕೊಂಡಿದೆ. ಇಲಾಖಾವಾರು ಪ್ರ ರಾಜ್ಯ ಸಚಿವ ಸಂಪುಟ ಸರ್ಜರಿಗೆ ಕೂಡಿ ಬಂತ ಕಾಲ. ಐದು ಪ್ರಶ್ನೆಗಳ ಮೂಲಕ ಸಚಿವರ ಮೌಲ್ಯಮಾಪನ. ಹೈಕಮಾಂಡ್ ಕೈ ಸೇರಿದ ಸೀಕ್ರೆಟ್ ವರದಿ. ರಾಜ್ಯ bjp ಯಲ್ಲಿ ಬಣ ಬಡಿದಾಟದ ರಗಳೆ. ಇಂದು ದೆಹಲಿಗೆ ವಿಜಯೇಂದ್ರ ಪ್ರವಾಸ. ಯತ್ನಾಳ್ ಟೀಮ್ ವಿರುದ್ಧ ಅಮಿತ್ ಶಾ, ನಡ್ಡಾಗೆ ದೂರು ಸಾಧ್ಯತೆ. ಧಾರವಾಡ ಪಾಲಿಕೆ ಸಭೆಯಲ್ಲಿ ಫೈಟ್. ಅನುದಾನ ತಾರತಮ್ಯದ ಆರೋಪ. ಬಜೆಟ್ ಪ್ರತಿ ಹರಿದು ಆಕ್ರೋಶ. ಮೈಕ್ ಕಿತ್ತೊಗೆದು ಮೇಯರ್ ವಿರುದ್ಧ ಗುಡುಗು. ನಮಸ್ಕಾರ, ರಿಪಬ್ಲಿಕ್ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ರಾಜ್ಯ ಸಚಿವ ಸಂಪುಟದ ಸರ್ಜರಿಗೆ ಕಸರತ್ತು ಜೋರಾಗಿ ನಡೀತಾ ಇದೆ. ಸಚಿವರ ಹಣೆ ಬರಹ ಬರೆಯುತ್ತಾ ಆ ಐದು ಪ್ರಶ್ನೆ ಪ್ರಶ್ನಾವಳಿ ಮೂಲಕ ವರದಿಯನ್ನ ಪಡೆದಿದೆ ಹೈಕಮಾಂಡ್. ಟಾರ್ಗೆಟ್ ಮಾಡಿರುವ ಸಚಿವರಿಂದ ವರದಿಯನ್ನ ಸಂಗ್ರಹಿಸಲಾಗಿದೆ. ಆ ವರದಿಯಲ್ಲಿ ಏನಿದೆ ಹಾಗಿದ್ರೆ? ಐದು ಪ್ರಶ್ನೆಗಳ ಮೂಲಕ ವರದಿಯನ್ನ ತರಿಸಿಕೊಂಡಿದೆ ಎಐಸಿಸಿ. ಯಾರಿಗೆ ಅದೃಷ್ಟ, ಯಾರಿಗೆ ದುರಾದೃಷ್ಟ? ಎರಡು ರೀತಿಯಲ್ಲಿ ವರದಿಯನ್ನ ಪಡೆದಿದೆ ಹೈಕಮಾಂಡ್. ಮತ್ತೆ ಯಾರು ಸಚಿವರಾಗಿ ಸೇರ್ಕೊಳ್ತಾರೆ, ಯಾರ ಸ್ಥಾನ ಗಟ್ಟಿಯಾಗತ್ತೆ, ಯಾರನ್ನ ಸಂಪುಟದಿಂದ ಆಚೆ ಹಾಕ್ತಾರೆ, ಈ ಎಲ್ಲ ಪ್ರಶ್ನೆಗಳಿಗೆ ಶೀಘ್ರದಲ್ಲಿಯೇ ಉತ್ತರ ಸಿಗಬಹುದು. ಹೈಕಮಾಂಡ್ ಈಗಾಗಲೇ ವರದಿಯನ್ನ ತರಿಸಿಕೊಂಡಿದೆ. ಇಲಾಖಾವಾರು ಪ್ರಗತಿಯ ಬಗ್ಗೆ ವರದಿಯನ್ನ ಪಡೆದಿದ್ದಾರೆ ವರಿಷ್ಠರು. ಯಾವ್ಯಾವ ಸಚಿವರಿಗೆ ಯಾವ್ಯಾವ ಖಾತೆಯನ್ನ ನೀಡಲಾಗಿದೆ, ಆಯಾ ಖಾತೆಯಲ್ಲಿ ಇವ್ರ ಕೆಲಸ ಎಷ್ಟು, ಎಷ್ಟು ಪ್ರಗತಿಯಾಗಿದೆ.